ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ಪಾಲಕ್ ಬಟಾಟಿ ಪರೋಟ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ನೀವು ಯಾರು ಹೊಸದಾಗಿ ಬಂದಿದ್ರಿ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಇವತ್ತಿನ ದಿವಸ ಈ ಪಾಲಕ್ ಪರೋಟ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ ನಾನು ಪಾಲಕ್ ಮತ್ತು ಬಟಾಟಿ ಮಿಕ್ಸ್ ಪರೋಟ ಮಾಡುವ ವಿಧಾನವನ್ನು ಹೇಳ್ತೀನಿ. ಈಗ ಚಪಾತಿ ಹಿಟ್ಟಿನಂತೆ ಹಿಟ್ಟು ಕಲಸಿಟ್ಕೊಂಡೇನಿ ರೀ. ಇದನ್ನು ಚಪಾತಿ ಹಿಟ್ಟಿನಂತೆ ಕಲಸ್ಕೊಂಡೇನಿ ರೀ. ಈಗ ಇದನ್ನೇ ಮಾಡಿರಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೇನೆ ರೀ. ಸ್ನೇಹಿತರೆ, ಈ 3 ಬಟಾಟಿ ನಾನು ಏನು ಮಾಡೀನಿ, ಕುದಿಸಿ ಸಿಪ್ಪಿ ತೆಗೆದು ಆರಿಸಿ ತೆಗೆದು ಇಟ್ಟಿದ್ದೀನಿ. ಇದನ್ನೇನು ಮಾಡ್ತೀನಿ ನಾನೀಗ ಹೆರಿಮನೆಯಿಂದ ಹೆರ್ಕೋತೀನಿ ರೀ ಈ ರೀತಿಯಾಗಿ. ಸ್ನೇಹಿತರೆ, ಬಟಾಟೆ ಈ ರೀತಿಯಾಗಿ 3 ಹೆರದು ಇಟ್ಕೊಂಡೀನಿ. ಈಗ ಅದಕ್ಕೆ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕ್ತೀನಿ ರೀ. ಆಮೇಲೆ ಏನೈತಿ, ಸ್ವಲ್ಪ ಅರ್ಶಿನ ಪುಡಿ ಒಂದು ಚಿಟಿಕೆ, ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕಿರ್ತೀನಿ ರೀ. ನೋಡಿರಿ, ಸ್ವಲ್ಪ ಎಳ್ಳು, ಬಿಳಿ ಎಳ್ಳು, ಇದನ್ನು ಬಿಳಿ ಎಳ್ಳು ಹಾಕೋದ್ರಿಂದ ಟೇಸ್ಟ್ ಬರ್ತದೆ ರೀ, ಅದಕ್ಕೆ ಬಿಳಿ ಎಳ್ಳು ಹಾಕ್ತೀನಿ ರೀ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ ಅದಕ್ಕೆ. ಚಿಲ್ಲಿ ಪೌಡ್ರ್ ಸ್ವಲ್ಪ ಖಾರ ನಾವು ಕಡಿಮೆ ಹಾಕ್ಕೋತೀನಿ ರೀ. ನೀವು ಎಷ್ಟು ಬೇಕಷ್ಟು ಖಾರನ ಹಾಕ್ಕೋಬೋದು, ನಾವು ಕಡಿಮೆ ಉಪಯೋಗ ಮಾಡೀನಿ ಖಾರ. ಈಗ ನೋಡಿರಿ, ಇದು ನಾನು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಹೋಳಿ ಅದನ್ನು ಏನು ಮಾಡೀನಿ, ತೊಳೆದೀನಿ ರೀ. 2-3 ಸಲ ತೊಳೆದು ಮಾಡಿ ಅದನ್ನೇನು ಅದನ್ನು ಈಗ ಹಾಕೋತೇನೆ ರೀ. ಪಾಲಕ್ ಸೊಪ್ಪು ರೀ ಇದು. ಈ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದೀನಿ ರೀ ಅದನ್ನು. ಈಗ ಏನು ಮಾಡಿದ್ರೆ ಎರಡನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದಕ್ಕೆ ನೀರದೇನು ಹಾಕೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಪಾಲಕ್ ಸೊಪ್ಪಿನಲ್ಲಿ ನೀರಿನ ಅಂಶ ಇರ್ತೈತ್ರಲ್ಲ, ಅದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ಲ ರೀ. ಈ ರೀತಿಯಾಗಿ ಎಲ್ಲ ಬಟಾಟಿ ಮತ್ತು ಬೇಯಿಸಿದ ಬಟಾಟಿ, ಪಾಲಕ್ ಸೊಪ್ಪು ಎಲ್ಲ ಮಿಶ್ರಣ ಮಾಡ್ಕೋತೀನಿ ರೀ ಇದನ್ನು. ಸ್ನೇಹಿತರೆ, ಈಗ ಕಲಸ್ಕೊಂಡಿನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸಣ್ಣಗೆ ಹಚ್ಕೊಂಡಿನಿ. ಸ್ವಲ್ಪ ಹಸಿ ಶುಂಠಿ ಅದನ್ನು ಕೂಡ ಹಾಕಿನಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಈಗ ದೇಹಕ್ಕೆ ಭಾಳ ಚಲೋ ರೀ, ಕಫ ಕರಗ್ತತಿ. ಸ್ವಲ್ಪ ಇದು ಹಾಕ್ತೀನಿ ರೀ, ಕರಿಬೇವು ಸೊಪ್ಪು ಒಂದು 4 ಎಳೆ ಅಷ್ಟು. ಶುಂಠಿ ಬೆಳ್ಳುಳ್ಳಿ ನಾವು ಜೀರಿಗೆ ಇಂಥ ತಿನ್ನೋದ್ರಿಂದ ದೇಹಕ್ಕೆ ಭಾಳ ಚಲೋ ರೀ. ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಜ್ತೀನಿ ರೀ, ಎಲ್ಲ ಕಲಸ್ಕೋತೀನಿ ರೀ. ಯಾಕೆ ಎಣ್ಣೆ ಹಾಕೋದ್ರೂ ಕೈಗೆ ಹತ್ತಂಗಿಲ್ಲ. ಈಗ ಪಾಲಕ್ ಬಟಾಟಿ ಪರೋಟದ್ದು ಇದು ತಯಾರಾಯ್ತು ರೀ. ಈಗ ಇದನ್ನ ಇಟ್ಟ ಇದನ್ನ ಏನು ಮಾಡ್ತೀನಿ, ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋತೀನಿ ರೀ. ಸ್ನೇಹಿತರೆ, ಕೈಗೆ ಎಣ್ಣೆ ಹಚ್ಕೊಂಡೀನಿ. ಯಾವ ಒಂದು ಲಿಂಬೆಹಣ್ಣು ಸೈಜದಷ್ಟು ಉಳ್ಳಿ ಮಾಡ್ಕೊಳಕತ್ತೀನಿ ರೀ. ಈ ರೀತಿಯಾಗಿ ಉಳ್ಳಿ ಮಾಡ್ಕೋತೀನಿ ರೀ. ಯಾಕೆ ಕೈಗೆ ಯಾಕೆ ಎಣ್ಣೆ ಹಚ್ಕೊಂಡ್ರೆ ಹತ್ತತ್ತಿರೋದು, ಅದು ಕೈಗೆ ಹತ್ತು ಬರುತ್ತಾ ಸ್ವಲ್ಪ ಉಳ್ಳಿ ಮಾಡ್ಕೊಂಡಿನಿ ರೀ. ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡಾಕತ್ತೀನಿ ರೀ. ಇದೇ ರೀತಿ ಅಷ್ಟು ಉಳ್ಳಿ ಮಾಡಿಡ್ತೀನಿ ರೀ. ಸ್ನೇಹಿತರೆ, ಈ ರೀತಿಯಾಗಿ ಉಳ್ಳಿ ಮಾಡ್ಕೊಂಡೀನಿ. ಈಗ ರೌಂಡ್ ರೌಂಡ್ ಒಂದು ಲಿಂಬೆಹಣ್ಣು, ದೊಡ್ಡ ಲಿಂಬೆಹಣ್ಣು ಸೈಜದಷ್ಟು. ಇನ್ನು ಪರೋಟ ಮಾಡೋಕೆ ಲಟ್ಸಕ್ಕೆ ತಯಾರು ಮಾಡ್ತೀನಿ. ಹಿಟ್ಟು ಕಲಸಿಟ್ಟೇನಿ, ನೆನೆದಿರೋದು ಏನ್ರಿ ಈಗ ಅದನ್ನು ಮಾಡ್ತೀನಿ ಈಗ. ನೋಡಿರಿ ಸ್ನೇಹಿತರೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟಿನ ನಾವು ಉಳ್ಳಿ ಮಾಡ್ಕೊಂಡೀನಿ. ಈಗ ಏನು ಅದನ್ನು ತಳಗ ಮೇಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಲಟ್ಟಿಸ್ಕೋಬೇಕು ರೀ ರೌಂಡಾಗಿ. ಈಗ ಈ ರೀತಿ ಲಟ್ಸ್ಕೋಬೇಕು ರೀ. ಲಟ್ಸ್ಕೊಂಡು ಅದು ಏನೈತಿ, ಒಂದೊಂದು ಉಳ್ಳಿ ಏನೈತಿ ರೀ ಅದ್ರ ತುಂಬಿ ನಾವು ಹೆಂಗೆ ಹೋಳ್ಗೆ ಮಾಡ್ತೀವಲ್ಲ, ಹೋಳ್ಗೆ ಮಾಡುವಾಗ ಹೆಂಗೆ ಹೂರ್ಣ ಹಾಕ್ತೀವಿ ಆ ರೀತಿ ನಾವು ಇದನ್ನು ತುಂಬ್ಕೋಬೇಕು ರೀ. ರೌಂಡಾಗಿ ತುಂಬಿಕೊಂಡು ಈ ರೀತಿ ಮಡ್ಚ್ಬೇಕು ರೀ. ಈ ರೀತಿ ಮಾಡ್ಬೇಕು ನೋಡ್ರಿ. ಈಗ ಕೆಳಗೆ ಹಿಡಿದು ಈ ರೀತಿ ರೌಂಡಾಗಿ ಬರ್ಬೇಕ್ರಿ. ಅದು ಕೈಗೆ ಹತ್ತಕತ್ತ ಸ್ವಲ್ಪ ಹಿಟ್ಟು ಹಚ್ಕೊಂಡ್ರೆ ಅಡ್ಡಿ ಇಲ್ಲ ರೀ, ಹಿಟ್ಟು ಹಚ್ಕೊಂಡು ಮಾಡ್ಬೇಕು ರೀ. ಈ ರೀತಿ ಆಗ್ಬೇಕು ರೀ. ಅದು ಹಿಟ್ಟು ಮತ್ತು ಇದು ಒಂದೇ ಲೆವೆಲಾಗಿ ಕುಂಡ್ರುವಂಗೆ ಒತ್ಕೋಬೇಕು ರೀ. ಈ ರೀತಿ ಪ್ಯಾಕ್ ಮಾಡ್ಕೋಬೇಕು ರೀ. ಹಿಂಗೆ ರೌಂಡಾಗಿ ಮಾಡ್ಕೋತ ಬಂದ್ರೆ ಮ್ಯಾಲೆ ತಾನು ಚೂಪಾಗಿ ಬರ್ತೈತೆ ರೀ, ಕಳಸಿಗತ್ಲೆ ರೀ, ತೆಂಗಿನಕಾಯಿ ಗತ್ಲೆ ಆಕತ್ರಿ ಅದು. ಅದನ್ನೇನು ಅಲ್ಲೇ ಸ್ವಲ್ಪ ಮಡಚಿ ಬಿಡೋದು ರೀ. ಮಡಿಚಿ ಏನು ಮಾಡೋದು ರೀ, ಅದನ್ನು ಲೇವಲಾಗಿ ಮತ್ತೆ ಒತ್ಕೊಳ್ಳೋದು ರೀ. ಈಗೇನು ಮಾಡ್ತೀನಿ ನೋಡ್ರಿ, ಈಗ ಹಿಟ್ಟು ಹಾಕಿ ತಳಗ ಮ್ಯಾಲೆ ಕೂಡ ಲಟ್ಸ್ಕೊತೀನಿ ರೀ. ಈಗ ಈ ರೀತಿ ಲಟ್ಟಿಸ್ಬೇಕು ರೀ. ಭಾಳ ಪ್ರೆಸ್ ಮಾಡುವಂಗಿಲ್ಲ ರೀ, ಯಾಕಂದ್ರೆ ಅದು ಪಾಲಕ್ ಮತ್ತು ಬಟಾಟೆ ಇದಾಗಿರ್ತೈತಲ್ಲ, ಹಣ್ಣು ನೀರು ಬಿಟ್ಟಿರ್ತದೆ. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಭಾರ ಹಾಕಿ ತುಂಬ ಎಲ್ಲ ಅದು ಹೂರ್ಣ ಆಗುವಂಗೆ ಲಟ್ಸ್ಕೋಬೇಕು ರೀ. ಈ ರೀತಿಯಾಗಿ ನೋಡಿರಿ. ಈಗ ನಾವು ಎಷ್ಟು ಸೈಜ್ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಬೋದು, ತೆಳಗೆ ಬೇಕಾದ್ರೆ ತೆಳಗೆ ಮಾಡ್ಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಬೋದು, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಬೋದು. ಈಗ ನೋಡಿರಿ, ಈ ರೀತಿಯ ರೌಂಡಾಗಿ ಎಲ್ಲ ಕಡೆ ರೌಂಡ್ ಬರ್ಬೇಕು, ರೌಂಡ್ ಶೇಪ್ ಬರುವಂಗೆ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಈಗ ಮತ್ತೆ ಮ್ಯಾಲಿಂದ ತಳಗ, ತಳಗ ಮೇಲೆ ತಿರುವಿ ಹಾಕೋಬೇಕು ರೀ. ಈಗ ನೋಡಿರಿ, ಪಾಲಕ್ ಇದು ರೆಡಿ ಆಗೈತಿ. ಸ್ವಲ್ಪ ಎಣ್ಣೆ ಸಿಂಪಡಿಸ್ಬೇಕ್ರಿ. ತವಿ ಹಂಚಿ ಕಾದದ್ರಿ, ತವಿ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಈಗ ಸ್ವಲ್ಪ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ ಮ್ಯಾಲೆ ಸೈಡ್. ಅದನ್ನು ಸ್ವಲ್ಪ ತುಂಬ ಎಲ್ಲ ಮಾಡ್ಕೋತೀನಿ ರೀ. ಅದನ್ನು ಈ ರೀತಿಯಾಗಿ ತುಂಬ ಎಲ್ಲ ಎಣ್ಣೆ ಮಾಡ್ಕೋತೀನಿ ರೀ. ಅಂದ್ರೆ ಹಿಟ್ಟಿನ ಇದು ಹೋಗಿಬಿಡ್ತಿರೋದು ನೋಡಿ, ಬೇಯಾಕತ್ತಿರ್ತೀವಿ. ಒಂದು ಮೇ ಪೂರ್ತಿ ಬೇಯ್ಬೇಕ್ರಿ. ಈಗ ಈ ರೀತಿಯಾಗಿ ನಾವು ಮಾಡ್ಕೋಬೇಕ್ರಿ. ಎಷ್ಟು ಸಾಧ್ಯದ ಅಷ್ಟು ನಾವು ದೊಡ್ಡ ಮಾಡ್ಕೋಬೋದು, ಸಣ್ಣದು ಮಾಡ್ಕೋಬೋದು. ನಾವು ಉಳ್ಳಿ ಯಾವ ರೀತಿ ಹಿಡ್ಕೋತೀವಿ ರೀ ಅದೇ ರೀತಿ ಅವ ಬರ್ತಾವ್ರಿ. ನೋಡಿರಿ ಸ್ನೇಹಿತರೆ, ಈಗ ಒಂದು ಮೇ ಬೆದತಿ, ಅದು ತಿರುವಿ ಹಾಕ್ತೀವಿ ನೋಡ್ರಿ. ಈಗ ಎರಡನೇ ಮೇ ಮತ್ತು ತಿರುವಿ ಹಾಕೀನಿ ಈಗ.
ಈ ರೀತಿಯಾಗಿ ನಾವೇನೈತಿ ಒಂದು ಪಾಲಕ್ ಬಟಾಟಿ paratha ಮಾಡ್ಕೊಂಡಿವ್ರಿ. ಈಗ ಎಣ್ಣೆ ಮೇ ಬೇಯಕತ್ತೈತ್ರಿ. ಎಣ್ಣೆ ಮೇ ಬೇಯ್ದ ಕೂಡಲೇ ಏನೈತಿ ಅದನ್ನು ಹಂಚಿನ ತೆಗೆದ ಪ್ಲೇಟಿಗೆ ಹಾಕ್ಬೇಕ್ರಿ. ಸ್ನೇಹಿತರೆ, ಪೂರ್ತಿ ಬೇದತ್ತೀಗ ಎರಡು ಮೇಯ ನೋಡಿರಿ ಯಾವ ರೀತಿ ಮೇಲೆ ಇದು ಬಂದಾವ. ಇನ್ನೇನು ಮಾಡ್ತೀನಿ, ಇದನ್ನು ಇದಕ್ಕೆ ತೆಗೆದ ಪ್ಲೇಟಿಗೆ ಹಾಕೋತೀನಿ ನೋಡ್ರಿ. ಹಾಂ ನೋಡಿರಿ, ಇದೇ ರೀತಿ ಎಲ್ಲನೂ ಒಂದೊಂದು ಲಟ್ಟಿಸ್ ಲಟ್ಟಿಸ್ ಹಾಕ್ತೀನಿ ರೀ ಎಣ್ಣೆ ಹಾಕಿ ನೋಡಿರಿ. ಈಗ ಮತ್ತೆ ಎರಡನೇದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ತೀನಿ, ಯಾಕಂದ್ರೆ ಹಿಟ್ಟಿನ ಇದು ಐತಲ್ಲ, ಹಿಟ್ಟು ಹಚ್ಚಿರ್ತೀವಲ್ಲ ಅದು ಎದ್ದು ಬೆಳಕು ಕಾಣ್ತೈತೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಏನು ಮಾಡಿದ್ವಿ, ಇದ್ರ ಚಮಚಲೆ ಕೈ ಆಡಿಸ್ತೀನಿ ರೀ. ಈಗ ಈ ರೀತಿಯಾಗಿ ತುಂಬ ಎಲ್ಲ ಯಾಕೆ ಎಣ್ಣೆಯ ಹಿಟ್ಟಿನ ಅಂಶ ಇದು ಕಾಣ್ತೈತೆ ಅಂತೇಳಿ ಮಾಡ್ಬೇಕು. ಮತ್ತು ಇದು ಹಚ್ಚೋದ್ರಿಂದ ಚೆನ್ನಾಗಿ ಬೇದ್ ಬರ್ತದೆ ರೀ. ಏನು ಎಲ್ಲ ಕಡೆನೂ ನೋಡಿರಿ. ಈ ರೀತಿ ಮಾಡಿ ತಿರುವಿ ಹಾಕೋಬೇಕ್ರಿ. ಈಗ ತೆಳಗಿನ ಮೈ ಬೇಯಾಕತ್ತಿದ್ರಿ. ಈಗ ಒಂದು ಒಲೆ ಸ್ವಲ್ಪ ಸ್ಪೀಡ ಇಟ್ಟಿರ್ತೀವಿ ರೀ, ಯಾಕಂದ್ರೆ ಇದು ಒಳಗೆ ಬಟಾಟಿ ಮತ್ತು ಪಾಲಕ ಬೇಯ್ದು ಬರ್ಬೇಕ್ರಲ್ಲ, ಅದಕ್ಕೆ ಐತಿ ಸ್ವಲ್ಪ ಒಲೆ ಹೈ ಇದು ಇಟ್ಟಿರ್ತೀವಿ ರೀ. ನೋಡಿರಿ ಈಗ ರೆಡಿ ಆಗೈತಿ. ಈಗ ತಿರುವಿ ಹಾಕ್ತೀವಿ ನೋಡಿರಿ. ಹಾಂ, ಯಾವ ರೀತಿ ಇದಾಗೈತೆ ನೋಡಿರಿ. ಹಾಂ, ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡೋಣ ರೀ ಮೇಲ್ಗಡೆ, ಅಂದ್ರೆ ಎಣ್ಣೆ ಅಂಶಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ರೀ. ಸ್ನೇಹಿತರೆ, ಎರಡು ಮೈ ಬೇಯಿಸಿದ್ದೀನಿ. ಈಗ ನಾ ಎಣ್ಣೆ ಹಾಕಿ ಬೇಯಿಸ್ಕೊಂಡಿನಿ, ನೀವು ಬೇಕಾ ತುಪ್ಪ ಹಾಕಿ ಬೇಯಿಸ್ಬೋದು ರೀ. ಏನು ರೀ ತುಪ್ಪ ಹಾಕಿದ್ರು ಅದು ಟೇಸ್ಟ್ ಬರ್ತದೆ ರೀ. ಈಗ ಎರಡು ಮೈ ನೋಡಿರಿ ಯಾವ ರೀತಿಗೆ ಇದಾಗ್ಯದ್ರಿ. ಈಗ ಇದೇ ರೀತಿಯಾಗಿ ನಾವು ಉಳಿದಿದ್ದೆಲ್ಲ ಮಾಡ್ಕೋತೀನಿ ರೀ. ಈಗ ನೋಡಿರಿ, ಇದು ಭಾರಿ ಟೇಸ್ಟಿ ರೀ. ಹಾಂ ಸ್ನೇಹಿತರೆ, ಪಾಲಕ್ ಸೊಪ್ಪು ಮತ್ತು ಬಟಾಟಿ paratha ರೆಡಿ ಆಗೈತಿ. ಈಗ ಅದ್ರ ಜೊತೆಗೆ ಸಾಸ್ ಇಟ್ಕೊಂಡಿವ್ರಿ. ನೀವು ಇದನ್ನು ಏನೈತಿ ತುಪ್ಪ ಜೊತೆಗೆ ತಿನ್ಬೋದು, ಮೊಸರು ಜೊತೆಗೆ ತಿನ್ಬೋದು, ಹಾಗೆ ಬೇಕಾದ್ರೆ ತಿನ್ಬೋದು. ಏನ್ರಿ ಭಾರಿ ಟೇಸ್ಟಿ ಆಗೈತಿ ರೀ ಅದು. ನೀವು ಯಾವ ಬೇಕಾದ್ರೆ ತಿನ್ಬೋದು. ಇದು ಮಾತ್ರ ಭಾಳ ಸರಳ ಪದ್ಧತಿ ಅದ ರೀ, ಭಾಳ ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ, ಈಸಿ ಅದ ರೀ. ಹಾಗೇನು ಸ್ವಲ್ಪ ನಿಮಗೆ ಹಿಟ್ಟು ಇದು ನೀರು ಬಿಡ್ತಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು ರೀ. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಕಲರ್ ಬಂದೈತಿ. ಈ ಸದ್ಯ ತಿನ್ಬೇಕಪ್ಪ ಅನಿಸ್ತತೆ. ರುಚಿ ರುಚಿಯಾಗಿದೆ ರೀ, ಬಿಸಿ ಬಿಸಿ ರುಚಿ ರುಚಿಯಾಗಿದೆ ರೀ. ಇದು ಬೇಕಾದಾಗ ಇಟ್ಟು ತಿನ್ಬೋದು, ಮೆತ್ತಗದ ರೀ. ಏನು ರೀ ಯಾವ್ದು ಬಿರ್ಸಾಗಿಲ್ಲ ಏನಿಲ್ಲ. ಈ ರೀತಿಯಾಗಿ ನಾವು ಮಾಡಿವು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.